ಹುಬ್ಬಳ್ಳಿಯ ಶರೇವಾಡ ಗ್ರಾಮದಲ್ಲಿ ಚಿರತೆ ಪ್ರತ್ಯಕ್ಷ ಆಗಿದೆ. ಗ್ರಾಮದ ಕಣಿವೆ ಪ್ರದೇಶದಲ್ಲಿ ಚಿರತೆ ಚಲನವಲನ ಸಿಸಿ ಕ್ಯಾಮೆರಾದಲ್ಲಿ ದೃಶ್ಯ ಸೆರೆಯಾಗಿದೆ. ಗ್ರಾಮಸ್ಥರಿಗೆ ಆತಂಕದ ವಾತಾವರಣ. ನಾಯಿಯನ್ನು ಅಟ್ಟಿಸಿಕೊಂಡು ಚಿರತೆ ಓಡಿದೆ. ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಸ್ಥಳೀಯರು ಮಾಹಿತಿ ಕೊಟ್ಟಿದ್ದಾರೆ. ಧ್ವನಿಯ ವರ್ಧಕಗಳ ಮುಖಾಂತರವೂ ಕೂಡ ಎಚ್ಚರಿಕೆಯ ಸಂದೇಶವನ್ನು ಕೊಡಲಾಗಿರೋದು. ಶೇರೆವಾಡ ಗ್ರಾಮದ ಕಣಿವೆ ಪ್ರದೇಶದಲ್ಲಿ ಚಿರತೆ ಕಂಡುಬಂದಿದೆ ಅಂತ ಹೇಳಲಾಗಿರುವಂಥ ವಿಡಿಯೋ ಶೇರೆವಾಡ ಗ್ರಾಮದ ವಾಟ್ಸಪ್ ಗ್ರೂಪ್ಗಳಲ್ಲಿ ವೈರಲ್ ಆಗಿದೆ. ಕಣಿವೆ ಪ್ರದೇಶದಲ್ಲಿ ಚಿರತೆ ವೇಗವಾಗಿ ನಾಯಿಯನ್ನು ಅಟ್ಟಿಸಿಕೊಂಡು ಓಡಿ ಹೋಗ್ತಾ ಇದೆ. ಪುನಃ ಅದೇ ಮಾರ್ಗವಾಗಿ ವಾಪಸ್ ಬಂದು ಎತ್ತಲು ಕಾಣೆಯಾಗಿಬಿಟ್ಟಿದೆ. ಈ ವಿಡಿಯೋಗಳು ಎಲ್ಲೆಡೆ ಕೂಡ ಹರಿದಾಡ್ತಾ ಇದೆ. ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಸ್ಥಳೀಯರು ಮಾಹಿತಿ ಕೊಟ್ಟಿದ್ದಾರೆ. ಶೇರೆವಾಡ ಗ್ರಾಮ ಪಂಚಾಯಿತಿ ಸ್ಥಳೀಯರಿಗೆ ಧ್ವನಿವರ್ಧಕಗಳ ಮುಖಾಂತರ ಚಿರತೆ ಕಂಡು ಬಂದ ಬಗ್ಗೆ ಎಚ್ಚರಿಕೆ ಸಂದೇಶ ಕೊಟ್ಟಿದೆ. ಹುಬ್ಬಳ್ಳಿಯಿಂದ ಒಂದು ಸ್ವಲ್ಪದಲ್ಲೇ ಅಂತರದಲ್ಲಿರುವಂಥ ಗ್ರಾಮ ಇದು, ಒಂದು ದೊಡ್ಡ ಗ್ರಾಮ. ಇತ್ತೀಚೆಗೆ ಹುಬ್ಬಳ್ಳಿಯಲ್ಲೂ ಕೂಡ ಹುಬ್ಬಳ್ಳಿಯ ವಿಮಾನ ನಿಲ್ದಾಣದ ಆ ಪ್ರದೇಶದಲ್ಲಿ ಚಿರತೆಯ ಆತಂಕ ಕಂಡು ಬಂದಿತ್ತು. ಅದನ್ನು ಅದಾದ ನಂತರ ಸೆರೆ ಹಿಡಲಾಗಿತ್ತು. ಇದೀಗ ಹುಬ್ಬಳ್ಳಿಯ ಪಕ್ಕದಲ್ಲಿ ಇರುವಂತಹ ಈ ಶೆರೆವಾಡ ಗ್ರಾಮದಲ್ಲಿ ಈ ಚಿರತೆಯ ಚಲನವಲನದ ಆತಂಕ ಇದೀಗ ಜನರಲ್ಲಿ ಕಾಣಿಸ್ತಾ ಇದೆ. ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಿ. ಧ್ವನಿವರ್ಧಕಗಳ ಮುಖಾಂತರ ಗ್ರಾಮ ಪಂಚಾಯಿತಿಯವರು ಇದೀಗ ಗ್ರಾಮಸ್ಥರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅರಣ್ಯ ಅಧಿಕಾರಿಗಳಿಗೂ ಕೂಡ ಮಾಹಿತಿಯನ್ನು ಕೊಡಲಾಗಿದೆ. ಗ್ರಾಮಸ್ಥರು ಒಂದು ರೀತಿಯಲ್ಲಿ ಆತಂಕದಿಂದ ಬದುಕ್ತಾ ಇದ್ದಾರೆ.